ಯಾರನ್ನ? ಕೌಶಿಕ ಮಹಾರಾಜನನ್ನ ಮದುವೆ ಮಾಡ್ಕೋತೀನಿ ಎತ್ತಿಕೊಂಡಂದು ಹೇಳು, ಮೊದಲು ನನ್ನ ತಂದೆ ತಾಯಿಗೆ ಅಂದು ಬಿಡು ಒತ್ತಿಕೊಂಡಂದು ಹೇಳು. ಯಾವಾಗಿಂದ ಮಂತ್ರಿ ನಿನ್ನಿನ ದಿವಸ ನಾಟ ಖುಷಿ ಪಟ್ನಲ್ಲ, ಯಾಕ ಮಾದೇವಿ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ಲು. ಅಕ್ಕ ಮಾದೇವಿಯ ಚರಿತ್ರೆಯನ್ನ ಆಧಾರವಾಗಿಟ್ಟುಕೊಂಡು ಅದರ ಜೊತೆ ಜೊತೆ ಒಳಗ ಹಲವಾರು ಜನ ಶರಣರ, ಸಂತರ, ಮಹಾತ್ಮರ, ಜ್ಞಾನಿಗಳ, ಯೋಗಿಗಳ, ದಿವ್ಯ ಪುರುಷರ ಒಂದು ದಿವ್ಯ ಚರಿತ್ರೆಯನ್ನ ಕೇಳಬೇಕು, ಶ್ರವಣ ಮಾಡಬೇಕು. ನಾವೆಲ್ಲರೂ ಶರಣರ ದಾರಿ ಒಳಗ ನಡಿಬೇಕು ಅನ್ನುವಂಥ ಸದಿಚ್ಛೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಕರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಉಡತಡಿ ಅನ್ನತಕ್ಕಂಥ ಗ್ರಾಮ. ಆ ಗ್ರಾಮದ ಶ್ರೇಷ್ಠವಾಗಿರ್ತಕ್ಕಂಥ ದಂಪತಿಗಳು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ದಂಪತಿಗಳ ಪುಣ್ಯ ಗರ್ಭದೊಳಗ ಮಾದೇವಿ ಅಕ್ಕ ಹುಟ್ಟುತ್ತಾಳೆ. ತನ್ನ ಬದುಕಿನುದ್ದಕ್ಕೂ ಕೂಡ ಗುರುವಿನ ಸೇವೆ ಅನ್ನತಕ್ಕಂಥನ ಮಾಡಿ, ಏನೆಲ್ಲ ಆಧ್ಯಾತ್ಮದ ಚಿಂತನೆಯನ್ನ ಮಾಡಿ ಚಿಕ್ಕ ವಯಸ್ಸಿನೊಳಗೆ ಅಪಾರವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥವಳು ಯಾರು? ಅಕ್ಕ ಮಾದೇವಿ. ಹದಿನೆಂಟನೇ ವಯಸ್ಸಿಗೆ ಏನೆಲ್ಲ ಆಧ್ಯಾತ್ಮದ ತುತ್ತ ತುದಿಯನ್ನು ಏರಿರ್ತಕ್ಕಂಥವಳು ಮಾದೇವಿ ಅಕ್ಕ. ಎಷ್ಟರ ಮಟ್ಟಿಗೆ ಅಂದ ವೈರಾಗ್ಯ ಹತ್ತಿಕೊಂಡಂದ ಕೇಳಿದ್ರೆ, ಎಷ್ಟರ ಮಟ್ಟಿಗೆ ಅಂದ ಭಗವಂತನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥ ಮಾದೇವಿ ಅಕ್ಕ ಹತ್ತಿಕೊಂಡದ ಕೇಳಿದ್ರೆ, ಅವಳಿಗೆ ಹಸಿವಿನ ಅರಿವಿಲ್ಲ, ನೀರಡಿಕೆ ಅರಿವಿಲ್ಲ, ನಿದ್ದೆ ಮಾಡಬೇಕು ಅನ್ನುವಂಥ ಅರಿವಿಲ್ಲ, ಯಾರ ಜೊತೆ ಒಳಗೆ ಗೆಳತಿಯರ ಜೊತೆ ಒಳಗೆ ಆಡಬೇಕು ಪಾಡಬೇಕು, ಇದು ಯಾವ ಬಯಕೆಗಳನ್ನು ಕೂಡ ತನ್ನ ಮನಸ್ಸಿನೊಳಗೆ ಕಿಂಚಿತ್ತೂ ಕೂಡ ತರಲಾರ್ದಂಗ ಪರಿ ತನ್ನ ಜೀವನ ಅನ್ನತಕ್ಕಂಥದ್ದನ್ನು ಯಾರಿಗೆ ಕೊಟ್ಟಿದ್ಲು ಅಂತ ಕೇಳಿದ್ರ ಭಗವಂತನಿಗೆಂದ ಕೊಟ್ಟಿದ್ಲು, ಚನ್ನಮಲ್ಲಿಕಾರ್ಜುನಿಗೆಂದ ಕೊಟ್ಟಿದ್ಲು. ಅವಳ ಮನಸ್ಸಿನೊಳಗೆ ಒಂದೇ ಒಂದು ಯಾವುದನ್ನ ಒಂದು ಕಡೆಗೆ ಚನ್ನಮಲ್ಲಿಕಾರ್ಜುನನ ಕಾಣಬೇಕು ಅನ್ನುವಂಥ ಇಚ್ಛೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಬಸವಣ್ಣನವರು ಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ ಮಂಟಪವನ್ನು ನೋಡಬೇಕು, ಜ್ಞಾನಿಗಳನ್ನು ಕಾಣಬೇಕು, ಅಲ್ಲಂ ಪ್ರಭುದೇವರನ್ನು ನೋಡಬೇಕು, ಆ ಎಲ್ಲ ಶರಣರಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಾನು ಇನ್ನಿಟ್ಟಿಂದ ಪಡಿಬೇಕು. ಅವಳಿಗೆ ಈ ಜ್ಞಾನ ಧ್ಯಾನ ಇವೆರಡು ಬಿಟ್ಟರೆ ಬೇರೆ ಯಾವುದು ಕೂಡ ಬೇಕಾಗಿದ್ದಿಲ್ಲ. ಇವು ಎರಡರ ಜೊತೆ ಒಳಗ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇಟ್ಟಿದ್ಲು ಮಾದೇವಿ ಅಕ್ಕ.
ತನ್ನ ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರ ತಗೊಂಡ್ರೆ ಪಂಚಪ್ರಾಣ. ಯಾಕ ಅದೇ ಅಕ್ಕ ಮಹಾದೇವನೇ ಹೇಳ್ತಾಳೆ, ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾತು ಹೇಳ್ತಾಳೆ. ಗುರುವಿನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ಲು, ಎಷ್ಟೊಂದು ಭಕ್ತಿ ಇಟ್ಟಿದ್ಲು ಅಂತನ್ನುವುದನ್ನ ಸ್ವಲ್ಪ ಮಾತಿನೊಳಗೆ ನಾವು ತಿಳ್ಕೋಬೇಕು. ಅಕ್ಕ ಮಹಾದೇವಿ ಅವತ್ತಿನ ದಿನಮಾನದೊಳಗ ಏನ್ರಿ ಹದಿನೇಳನೇ ವಯಸ್ಸಿನೊಳಗ ಅಕ್ಕ ಮಹಾದೇವಿ ಒಂದು ವಚನ ಬರೀತಾಳೆ. ಏನ್ರಿ ಅಕ್ಕ ಮಹಾದೇವಿ ಒಂದು ವಚನ ಬರೀತಾಳೆ. ಯಾವುದನ್ನ? ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ. ನೋಡ್ರಿ, ಗುರುವಿನ ಮೇಲಂದ ಎಷ್ಟು ನಂಬಿಕೆ ಇಟ್ಟಾಳ ಮಹಾದೇವಿ ಅಕ್ಕ. ಅವಳು ಏನಂತಾಳ? ನರ ಜನ್ಮವ ತೊಡೆದು ಹರ ಜನ್ಮ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ, ಏನ್ರಿ ಭವಬಂಧನವ ಬಿಡಿಸಿ ಪರಮ ಮೋಕ್ಷವ ಕೊಟ್ಟ ಗುರುವೇ, ಭವಿ ಎಂಬುದ ಒಡೆದು ಓಡಿಸಿ ಭಕ್ತಿ ಎಂದೆನಿಸಿದ ಗುರುವೇ. ಸರಿ ಜೋರಾಗಿ ಚಪ್ಪಾಳೆ ತಟ್ರಿ ಕ್ಯಾಡಿಗೆ ಅಪ್ಪವ್ರ ಮುಂದರ.
ಶಿವಸಾಂಸೇ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚರಣಕ್ಕಿನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳರ್ಪಿಸುತ್ತಾ ಎಲ್ಲಿಗೆ ಬಿಟ್ಟಿದ್ದೇವ್ರಿ? ಹಾ, ಅಟ್ಟು ಚಿಕ್ಕ ವಯಸ್ಸಿನೊಳಗ ಮಹಾದೇವಿ ಅಕ್ಕಗೆ ವಚನ ಸಾಹಿತ್ಯವನ್ನು ಬರೀತಕ್ಕಂಥ ಪರಿಕಲ್ಪನೆ ಹೆಂಗೆ ಬಂದಿರಬೇಕು? ಯಾವ ಗುರುಲಿಂಗ ದೇವರಲ್ಲಿ ಇರ್ತಕ್ಕಂಥ ಏನ್ರಿ ಎಲ್ಲ ಜ್ಞಾನವನ್ನು ಸಂಪಾದನೆ ಮಾಡಿ, ನಾನು ನಿಮಗೆಂದ ಹೇಳಿದ್ನಲ್ಲ, ಅವತ್ತಿನ ದಿನಮಾನದೊಳಗ ಯಾವ ಮೊಬೈಲ್ ಇಲ್ಲ, ಯಾವುದನ್ನು ಕೂಡ ಇರ್ಲಾರ್ದನೆ ಎಲ್ಲಿ ಕಲ್ಯಾಣ, ಎಲ್ಲಿಂದ ಶಿವಮೊಗ್ಗ ಜಿಲ್ಲೆ, ಅಲ್ಲಿಂದ ಅಲ್ಲಿ ತನಕ ಕೂಡ ಶರಣರ ವಚನಗಳಿಂದ ಸಾರಿದ್ವತ್ತೆ. ಶರಣರು ಬರೆದಿರ್ತಕ್ಕಂಥ ವಚನಗಳನ್ನ ಇದನ್ನು ಎಲ್ಲವನ್ನು ಕೂಡ ತಿಳ್ಕೊಂಡು ತಾಯಿ ಮೊದಲನೇ ವಚನ ಯಾವ್ದು ಬರೀತಾಳ ತಿಳ್ಕೊಂಡ ಕೇಳಿದ್ರೆ, ಗುರುವಿನ ಬಗ್ಗೆ ಒಂದು ಅಪಾರವಾಗಿರ್ತಕ್ಕಂಥ ನಂಬಿಕೆ, ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಮಹಾದೇವಿ ಎಷ್ಟು ಕಿಮ್ಮತ್ತಿನ ಮಾತು ಅಂತ ಹೇಳ್ತಾಳೆ. ಗುರುವಿನಿಂದ ನಾವು ಏನಾದೀವಿ ಎತ್ತಿಕೊಂಡು ಅನ್ನೋದಕ್ಕೆ ಬಹುಶಃ ಇವತ್ತ ಸುಮಾರು ಐವತ್ತರವತ್ತು ಜನ ಇವತ್ತಿಂದ ಲಿಂಗ ದೀಕ್ಷೆ ಮಾಡ್ಕೊಂಡ್ರಿ. ಏನೋ ಗುರುಗಳಿಂದ ಕರೆದ್ರು ಕೊಳ್ಳಾಗ ಲಿಂಗ ಕಟ್ಟಿದ್ರ ತಗೊಂಡಲ್ಲ, ಇದೇ ಬರೇ ಲಿಂಗ ದೀಕ್ಷೆ ಮಾಡಿರ್ತಕ್ಕಂಥ ಗುರುಲಿಂಗ ದೇವರನ್ನ ಮಹಾದೇವಿ ಅಕ್ಕ ಎಂಥ ಕಿಮ್ಮತ್ತಿನ ಮಾತು ಹೇಳ್ತಾಳೆ. ಅವಳು ಹೇಳ್ತಾಳೆ, ನರ ಜನ್ಮವ ತೊಡೆದು ಹರ ಜನ್ಮ ಮಾಡಿದ ಗುರುವೇ, ಇವತ್ತ ನಿಮ್ಮ ಜೀವನ ನಾವು ಏನು ಮಾಡಿದ್ವಿ ಎತ್ತುಕೊಂಡದ ಕೇಳಿದ್ರ, ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯರಾಗಿರ್ತಕ್ಕಂಥ ನಿಮಗ, ಸಾಮಾನ್ಯನಾಗಿರ್ತಕ್ಕಂಥ ನರರಾಗಿರ್ತಕ್ಕಂಥ ನಿಮಗ, ಇವತ್ತು ನಿಮ್ಮನ್ನು ಏನು ಮಾಡಿವ ಐವತ್ತರವತ್ತು ಜನರಿಗೆ ಎತ್ತುಕೊಂಡದ ಕೇಳಿದ್ರ, ಸಾಕ್ಷಾತ್ ನಿಮ್ಮನ್ನೇ ದೇವರನ್ನಾಗಿ ಅಂದ ತಯಾರು ಮಾಡಿದೀವಿ ಇವತ್ತ. ಏನ್ರಿ, ನಿಮ್ಮನ್ನೇ ದೇವರನ್ನಾಗಿ ತಯಾರು ಮಾಡಿದ್ವಿ. ಆ ಸಾಮರ್ಥ್ಯ ಇರೋದ್ರಿಂದ ಗುರುವಿಗೆ ಒಬ್ಬನಿಗೆ ಮಾತ್ರ.
ನಿನ್ನನ್ನು ದೇವರನ್ನಾಗಿ ತಯಾರು ಮಾಡೋದು, ನಿನ್ನನ್ನು ಪುಣ್ಯಾತ್ಮನಾಗಿ ತಯಾರು ಮಾಡೋದು. ಏನ್ರಿ ಇದೆಲ್ಲ ಸಾಮರ್ಥ್ಯ ಯಾರ ಹತ್ರ ಐತಿ ಅಂತ ಕೇಳಿದ್ರ ಒಬ್ಬ ಗುರುವಿನ ಹತ್ರ ಐತಿ. ಅದಕ್ಕಾಗಿನೇ ಮಾದೇವಿ ಅಕ್ಕ ಅಂತಾಳೆ, ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಮೋಕ್ಷವ ಕೊಟ್ಟ ಗುರುವೇ. ಏನ್ರಿ ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರ. ಆಮೇಲೆ ನಮಸ್ಕಾರ ಮಾಡಕತ್ರಮ್ಮ, ಜಾಗಿದಲ್ಲಿ ಕುಂತು ಬಿಡ್ರಿ, ಗಡಬಡ ಮಾಡಬೇಡ್ರಿ, ಅಲ್ಲಿದಲ್ಲೇ ಕೂತ್ ಬಿಡ್ರಿ, ನಮಸ್ಕಾರ ಆಮೇಲೆ ಮಾಡೋದು. ನಮ್ಮ ಸಭಾ ಯಾರು ಕೇಳ್ಬೇಕು ಹಿಂಗಾಗ್ಯದ ಅನ್ನೋದ್ರಾಗ ಮತ್ತೆ ಬನ್ನಿ ಮುಡ್ಲಕ್ಕೆ ತಯಾರಾಗವ್ರು. ಮ ನಮ್ಮ ಮಠದಾಗ ನಾವು ಬನ್ನಿ ಮುಡಿಬೇಕಲ್ರಿ, ನಮ್ಮ ಮಠಕ್ಕೂ ಭಕ್ತರು ಬರ್ತಾರ, ಹೌದಾ ಇಲ್ಲ? ಅದಕ್ಕಾಗಿನೇ ಇವತ್ತೇ ಇದನ್ನಂದ ಧರ್ಮಸಭೆ ಅಂತಕ್ಕಂಥ ಇಟ್ಟಿವಿ. ಕೇಳ್ರಿ ಶಾಂತ. ಚಿಕ್ಕ ವಯಸ್ಸಿನೊಳಗೆ ಮಹಾದೇವಿ ಅಕ್ಕ ಈ ಎಲ್ಲ ವಚನ ಸಾಹಿತ್ಯಗಳನ್ನು ಬರೀತಾಳೆ. ಗುರುವಿನ ಬಗ್ಗೆ ವಚನ ಸಾಹಿತ್ಯಗಳನ್ನು ಬರೀತಾಳೆ, ಲಿಂಗದ ಬಗ್ಗೆ ವಚನ ಸಾಹಿತ್ಯಗಳನ್ನು ಬರೀತಾಳೆ. ಅವಳಿಗೆ ಯಾವ ಹವ್ಯಾಸ ಹತ್ತುಕೊಂಡ ಕೇಳಿದ್ರ ಒಟ್ಟು ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕ ನಂಬಿಕೆಯನ್ನಿಟ್ಟಿರ್ತಕ್ಕಂಥವಳು ಮಹಾದೇವಿ ಅಕ್ಕ. ಇರ್ಲಿ ಕುಂದಿರ್ತಮ್ಮ, ಅದು ತೆಕ್ಕೆ ಕಡೆ ಇಡು. ಜೀವನದೊಳಗಿಂದ ಮೂರೇ ಮೂರು ದೊಡ್ಡ ಒಂದು ಘಟ್ಟಗಳು. ಏನು ಇಚ್ಛ ಮಾದೇವಿ ಅಕ್ಕಗ ಹತ್ತುಕೊಂಡಂದ್ರೆ, ಒಂದು ಕಡೆಗಿಂದ ಗುರುವಿನ ಮೇಲಿಂದ ನಂಬಿಕೆ, ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ. ಯಾಕೆ ಗುರುವಿನ ಮೇಲಿಂದ ಅಪಾರವಾಗಿರ್ತಕ್ಕಂಥ ಭಕ್ತಿ ಎತ್ತುಕೊಂಡದ ಕೇಳಿದ್ರೆ, ಏನೋ ಸಾಮಾನ್ಯ ಆಗಿರ್ತಕ್ಕಂಥ ಮಾದೇವಿ ನನ್ನನ್ನು, ಒಬ್ಬ ಸಾಮಾನ್ಯಳಾಗಿರ್ತಕ್ಕಂಥ ಮನುಷ್ಯಳಾಗಿರ್ತಕ್ಕಂಥ ನನ್ನನ್ನು ಲಿಂಗ ದೀಕ್ಷೆ ಮುಖಾಂತರವಾಗಿ, ಮಂತ್ರ ಉಪದೇಶದ ಮುಖಾಂತರವಾಗಿ ಸ್ವತಃ ನನ್ನನ್ನೇ ದೇವರನ್ನಾಗಿ ತಯಾರು ಮಾಡೋನಲ್ಲ, ಈ ಉಪಕಾರ ಜೀವನದೊಳಗಿಂದ ಮರಿಲಿಕ್ಕೆಂದ ಆಗಂಗಿಲ್ಲ. ಈ ಭೂಮಿ ಮೇಲಿಂದ ಹುಟ್ಟದ ಬಳಕೆಯಿಂದ ಮೂರು ಜನರಿಂದ ಉಪಕಾರ ಮರಿಲಿಕ್ಕೆ ಆಗಂಗಿಲ್ಲ. ಏನ್ರಿ, ಮೂರು ಜನರದು ಉಪಕಾರ ಅಂತಕ್ಕಂಥ ಮರಿಲಿಕ್ಕೆಂದ ಆಗಂಗಿಲ್ಲ. ಒಂದನೇದ್ದು ತಾಯಿ ಋಣ, ಎರಡನೇದ್ದು ತಂದೆ ಋಣ, ಮೂರನೇದ್ದಿಂದ ಗುರುವಿನ ಋಣ. ಈ ಋಣಗಳನ್ನು ಏಸ್ ಕಾಲಕ್ಕೂ ಕೂಡ ನಮ್ಮ ಮುಟ್ಟಿಸ್ಲಿಕ್ಕೆ ಅಂತ ಆಗಂಗಿಲ್ಲ, ತೀರಿಸ್ಲಿಕ್ಕೆ ಅಂತ ಆಗಂಗಿಲ್ಲ. ಅಂತ ಋಣ ಅನ್ನತಕ್ಕಂಥದನ್ನ ಯಾವ ರೀತಿಯಾಗಿ ತೀರಿಸ್ಬೇಕಂತಂದ್ರೆ ವಚನ ಸಾಹಿತ್ಯದ ಮುಖಾಂತರವಾಗಿ ಮಾದೇವಿ ಅಕ್ಕ ಗುರುವಿನ ಋಣ ತೀರಿಸ್ಲಿಕ್ಕತ್ಯ. ಯಾವಾಗಿಂದ ಒಂದು ಕಡೆಗಿಂದ ವಚನ ಸಾಹಿತ್ಯ ಬರೆಯೋದು, ಇನ್ನೊಂದು ಕಡೆಗಿಂದ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡೋದು, ಇನ್ನೊಂದು ಕಡೆಗಿಂದ ಏನ್ರಿ ಕುಂತ್ರು ಚನ್ನ ಮಲ್ಲಿಕಾರ್ಜುನ, ನಿಂತರು ಚನ್ನ ಮಲ್ಲಿಕಾರ್ಜುನ, ಆ ಚನ್ನ ಮಲ್ಲಿಕಾರ್ಜುನ ಧ್ಯಾನ ಅಂತಕ್ಕಂಥ ಬಿಟ್ಟರೆ ಮತ್ತೊಂದು ಯಾವುದು ಕೂಡ ಇದ್ದಿದ್ದಿಲ್ಲ. ಅದರ ಜೊತೆಯೊಳಗೆ ಇನ್ನೊಂದು ಆಸೆ ಅಂತಕ್ಕಂಥದ್ದಿತ್ತು, ನಾನು ಕೂಡ ಕಲ್ಯಾಣಕ್ಕೆಂದು ಹೋಗಬೇಕು, ಶರಣರನ್ನ ನೋಡಬೇಕು, ಆ ಅನುಭವ ಮಂಟಪದೊಳಗೆ ಸಿಗತಕ್ಕಂಥ ಎಲ್ಲ ಶರಣರಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಾನು ಪಡಿಬೇಕತ್ತುಕೊಂಡು ಮತ್ತು ಹಂಬಲ ಮಾದೇವಿ ಅಕ್ಕಗೆ ಅಂದ ತುಂಬಿ ತುಳುಕ್ತಿತ್ತು. ನಾನು ಎಂದು ಹೋಗ್ತೀನೋ ಏನು, ಶರಣರನ್ನು ಎಂದು ಕಾಣ್ತೀನಿ ಏನು, ಹಂಬಲ ಏನ್ರಿ ಜೀವನದೊಳಗೆ. ಇವತ್ತು ನೀವು ಇಟ್ಟು ಜನ ಅಂದ ಮಳೆ ಬಂದ್ರೇನು, ಚಳಿ ಆದ್ರೇನು, ಇಟ್ಟು ಜನ ಪ್ರವಚನಕ್ಕೆ ಬಂದಿರಿ ಎತ್ತಿಕೊಂಡಂದ್ರ ಕೇಳಬೇಕನ್ನುವಂಥ ಹಂಬಲಿದ್ದಾಗೆ ಬಂದಿರಿ ಹೊರತಾಗಿ ಹಂಬಲಿಲ್ಲಾರ್ದವ್ರು ನಿಮ್ಮ ಊರಾಗ ಈಚೆ ಬಂದಿದ್ರೇನು?
ಭಾಳ ಮಂದಿ ಅದಾರ. ಅಲ್ಲೇ ಕಟ್ಟಿ ಮ್ಯಾಗ ಕೂತ್ ಕೇಳೋರು ಭಾಳ ಮಂದಿ ಯಾರು, ಮಾಳಿಗೆ ಮ್ಯಾಗ ಕೂತ್ ಕೇಳೋರು ಭಾಳ ಮಂದಿ ಯಾರು, ಬೇಡ ಕೌದ್ಯಾಗ ಮಕ್ಕೊಂಡೆ ಕೇಳೋರು ಅದಾರ. ಆ ಕೆಲವು ಮಂದಿ ಅಂದ ಕುಡ್ದು ಎಲ್ಲಿ ಗಟ್ರಕ್ಕೆ ಬಿದ್ದು ತಿರುಗವ್ರನ್ನ ಅದಾರ. ಕೇಳಬೇಕು, ತಿಳ್ಕೊಬೇಕನ್ನುವಂಥ ಹಂಬಲಿದ್ದಾಗ ಮಾತ್ರ ಮನುಷ್ಯ ಅಂದ ಇಲ್ಲಿ ಬರ್ತಾನೆ ಹೊರತಾಗಿ ತಿಳ್ಕೊಬೇಕನ್ನುವಂಥ ಹಂಬಲ ಇರಲಾರ್ದಂಥ ವ್ಯಕ್ತಿ ಮಠದ ಮಗ್ಗಲೇ ಮನೆ ಇದ್ದರೂ ಕೂಡ ಅವನ ಕಿವ್ಯಾಗ ಶಿವನಾಮ ಸ್ಮರಣೆ ಬೀಳಲ್ಲ. ಏನ್ರಿ? ಯಾಕಂದ್ರ ಹಿಂದಿನ ಜನ್ಮದ ಪಾಪ ಇತ್ತು ಅಂತಂದ್ರ, ಹಿಂದಿನ ಜನ್ಮದೊಳಗಿಂದ ಕರ್ಮ ಇತ್ತು ಅಂತ ತಿಳ್ಕೊಂಡಂದ್ರ ಅದು ಏಸ್ ಕಾಲಕ್ಕೂ ಕೂಡ ಮಹಾತ್ಮರ ದರ್ಶನ ಏನ್ರಿ ಏಸ್ ಕಾಲಕ್ಕೆ ಸಿಗಬೇಕು ನಿಮಗೆ ಕ್ಯಾಡಿಗೆ ಅಪ್ಪಗಳ ದರ್ಶನ ಏನ್ರಿ? ಅವ್ರು ಎಲ್ಲಿನೂ ಕೂಡ ಕಾರ್ಯಕ್ರಮಗಳಿಗೆ ಬರಲ್ಲ. ಇದೊಂದು ತಲೆಗಿರ್ಲಿ ನಿಮಗ, ಯಾಲ್ಲಿ ಎಲ್ಲಿನೂ ಕೂಡ ಕಾರ್ಯಕ್ರಮಗಳಿಗೆ ಹೋಗಂಗಿಲ್ಲ, ಎಲ್ಲಿನೂ ಹೋಗಂಗಿಲ್ಲ, ಮಠ ಬಿಟ್ಟಂದ್ರೆ ಎಲ್ಲಿನೂ ಕೂಡ ಹೋಗಂಗಿಲ್ಲ. ಇವತ್ತ ಇಲ್ಲಿ ನಿಮ್ಮ ಕರ್ಜಗಿ ಊರಿಗೆ ಅಂದ ಬಂದಾರ ತಿಳ್ಕೊಂಡಂದ್ರ ನಿಮಗೆ ಎಲ್ಲರಿಗೂ ಕ್ಯಾಡಗಿಗೆ ಹೋಗಿ ಅಂದ ಅಪ್ಪಗಳ ದರ್ಶನ ಮಾಡೋಕ್ಕಾಗಂಗಿಲ್ಲ. ಇವತ್ತು ಅವರಾಗಿನ ಇಲ್ಲಿ ಬಂದಾರ ತಿಳ್ಕೊಂಡಂದಾಗ ನಾವು ಇಡೀ ಅಂದ ಏನ್ರಿ ನಮ್ಮ ಜನ್ಮ ಅಂತಕ್ಕಂಥ ಪಾವನ ಮಾಡ್ಕೋಬೇಕು, ನಮ್ಮ ಜನ್ಮ ಅಂತಕ್ಕಂಥ ಉದ್ಧಾರ ಮಾಡ್ಕೋಬೇಕು ತಿಳ್ಕೊಂಡಂದ್ರ ನಾವು ಮನೆ ಬಿಟ್ಟು ಅಂದ ಇಲ್ಲಿ ಮಠಕ್ಕೆ ಅಂದ ಬಂದಾಗ ಮಾತ್ರ ಏನ್ರಿ ಈ ಗುಡಿಗೆ ಬಂದಾಗ ಮಾತ್ರ ಮಹಾತ್ಮರ ದರ್ಶನ ಸಿಗ್ತದೆ ಹೊರತಾಗಿ ಇಲ್ಲದೆ ಇದ್ರ ಸಿಗಂಗಿಲ್ಲ. ಯಾರಿಗೆ ಸಿಗ್ತದ್ರಿ? ಪೂರ್ವ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಮಹಾತ್ಮರ ದರ್ಶನ ಸಿಗ್ತದ. ಪೂರ್ವ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಇಂಥ ಪುರಾಣ ಪ್ರವಚನ ಕೇಳ್ತಕ್ಕಂಥ ಯೋಗ ಸಿಗ್ತದೆ. ಪುಣ್ಯ ಇದ್ದಾಗ ಮಾತ್ರ ಅಂದ ಗುಡಿ ಗುಂಡಾರಗಳಂದ ಏನ್ರಿ ದೇವರುಗಳಂದ ದರ್ಶನ ಆಕವೆ ಹೊರತಾಗಿ ಎಲ್ಲಿ ಪೂರ್ವ ಜನ್ಮದ ಪುಣ್ಯ ಇರಲಿಲ್ಲ ಅಂತಂದು ನಾವು ಏನೂ ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಮಹಾದೇವಿ ಅಕ್ಕನ ಪೂರ್ವ ಜನ್ಮದ ಪುಣ್ಯ ಎಂತದು? ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಸದ್ಗುರುನಾಥ ಒಂದು ಕಡೆಗೆ ಅಂದ ಸಿಕ್ಕರೆ, ಇನ್ನೊಂದು ಕಡೆಗೆ ಅಂದ ಕುಂತರು ಚನ್ನಮಲ್ಲಿಕಾರ್ಜುನ, ನಿಂತರು ಚನ್ನಮಲ್ಲಿಕಾರ್ಜುನ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಅಂದ ಮನಸ್ಸಿನೊಳ ಮನಸ್ಸಿನ ತುಂಬಾನು ಕೂಡ ನಾನು ಅನುಭವ ಮಂಟಪಕ್ಕೆ ಹೋಗಬೇಕು, ಕಲ್ಯಾಣಕ್ಕೆ ಅಂದ ಹೋಗಬೇಕು, ಶರಣರನ್ನ ನೋಡಬೇಕಂತ ಅನ್ನೋದ್ರೊಳಗ ಮಹಾದೇವಿ ಅಕ್ಕನ ಜೀವನದೊಳಗೆ ಅಂದ ಬಹಳ ಕಷ್ಟದ ದಿನಮಾನಗಳು ಬಂದು ಎಲ್ಲರಿಗೆ ಬರ್ತಾವ. ನಾ ಹೇಳಿನ ನಿಮಗೆ, ಯಾರನ್ನು ಕೂಡ ಬಿಟ್ಟಿಲ್ಲ, ಎಂತಿಂತ ಮಹಾತ್ಮರಿಗೆ ಅಂದ ಬಿಟ್ಟಿಲ್ಲ, ಯಾವ ಶರಣರಿಗೂ ಕೂಡ ಬಿಟ್ಟಿಲ್ಲ. ಎಲ್ಲರಿಗೆ ಒಂದು ಪ್ರಸಂಗದೊಳಗಿಂದ ಎಲ್ಲ ಜೀವಿಗಳಿಗೂ ಕೂಡ ಇವತ್ತು ನಾನು ನಿಮ್ಮ ಎದುರಿಗೆ ಕೂತ್ಕೊಂಡಿಟ್ಟು ಪುರಾಣ ಹೇಳ್ತೀವಿ ತಿಳ್ಕೊಂಡ್ರೆ ನಮಗೇನು ಕಷ್ಟಗಳು ಬಿಟ್ಟವೇನ್ರಿ ಎತ್ಕೊಂಡ ಕೇಳಿದ್ರೆ ನಮಗೂ ಕೂಡ ಬಿಟ್ಟಿಲ್ಲ. ಬಿಟ್ಟವಂದ್ರೇನ್ರಿ? ನಮಗೂ ಬಿಟ್ಟಿಲ್ಲ. ಎಟ್ಟರ ಮಟ್ಟಿಗೆ ಕಷ್ಟಪಟ್ಟಿವಿ ಎತ್ಕೊಂಡು ಕೇಳಿದ್ರ ಅಪ್ಪಗಳು ನಾವು ಕೂಡೇ ಕಲ್ತೀವಿ ಏನ್ರಿ, ಶಿವಯೋಗ ಮಂದಿರದೊಳಗೆ ಅಪ್ಪಗಳು ನಾವು ಕೂಡೇ ಇದ್ದೀವಿ. ಅವತ್ತಿನ ಜೀವನ ನೋಡಿದ್ರಂದ ಎಟ್ಟರ ಮಟ್ಟಿಗೆ ಅಂದ ಕಷ್ಟ. ಒಂದು ಕಡೆಗೆ ಮನೆತನದೊಳಗೆ ಅಂದ ಬಡತನ ಜೀವನ, ಇನ್ನೊಂದು ಕಡೆಗೆ ಅಂದ ಕಲಿಬೇಕನ್ನುವಂಥ ಹಂಬಲ, ಕಲಿಸೋರು ನಮಗೆ ಯಾರೂ ದಿಕ್ಕಿಲ್ಲ ಏನ್ರಿ. ಯಾರ್ದು ಸೇವೆ ಮಾಡಬೇಕು, ಯಾರೋ ಹಾಕಿದೆ ಅಂದ ಊಟ ಮಾಡಬೇಕು, ಯಾರ ಬಲ್ಲೆನೂ ಇರಬೇಕು, ಏನೋ ಎರಡು ಅಕ್ಷರ ಅಂದ ಕಲಿಬೇಕು. ಆ ಆ ಕಷ್ಟಗಳಂದ ಎಲ್ಲರಿಗೂ ಕೂಡ ಬರ್ತಾವ ಏನ್ರಿ. ಒಂದೇ ಒಂದಿಲ್ಲ ಒಂದು ರೂಪದೊಳಗೆ ಯಾವ್ದ್ಯಾವ್ದೋ ಕಷ್ಟಗಳಿಂದ ಬರ್ತಿರ್ತಾವ.
ಆದ್ರ ಮಾದೇವಿ ಅಕ್ಕಗೆ ಬಂದಿರ್ತಕ್ಕಂಥ ಕಷ್ಟ ನಮಗೆ ಯಾರಿಗೇನು ಕೂಡ ಬರಬಾರ್ದು. ಜೀವನದ ಒಳಗೆ ನಮ್ಮದೇ ಒಂದು ದೊಡ್ಡ ಕಷ್ಟ ಹತ್ತುಕೊಂಡಂತೀವಲ್ಲ, ಯಾವಾಗ ಮಹಾದೇವಿ ಅಕ್ಕನ ಜೀವನ ಹೆಂಗ ಹತ್ತುಕೊಂಡ ಕೇಳಿದ್ರ ಅವಳು ಕೇವಲ ಆಧ್ಯಾತ್ಮದ ಬದುಕಿಗಾಗಿ ಜೀವನ ಇಟ್ಟಿರ್ತಕ್ಕಂಥ ಹೆಣ್ಣು ಮಗಳು. ನಿನ್ನಿನ ದಿವಸದ ಕೌಶಿಕ ಮಹಾರಾಜ ಅವಳ ತಂದೆ ತಾಯಿಗಳಾಗಿರ್ತಕ್ಕಂಥ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆಂದ ಮನೆಗೆ ಅರಮನೆ ಒಳಗೆಂದ ಕರ್ಕೊಂಡೋಗಿ ಕಷ್ಟಗಳನ್ನು ಕೊಡ್ತಾನೆ. ಏನೆಲ್ಲ ಚಿತ್ರಹಿಂಸೆ ಅಂತಕನ ಕೊಡ್ತಾನೆ. ನಾ ಹೇಳಿನಲ್ಲಿ ಮಗ, ಅನ್ನ ಕೊಡುವಂಗಿಲ್ಲ, ನೀರು ಕೊಡುವಂಗಿಲ್ಲ, ಅದು ಆಟ ಆದ್ರೆ ಏನು ಪರವಾಗಿದ್ದಿದ್ದಿಲ್ಲ. ಕಾದ ಕಬ್ಬಣದ ಸಲಾಕೆಯಿಂದ ಅಂದ ಪಾಪ ತಂದೆ ತಾಯಿಗೆಂದ ಬರಿ ಕೊಡ್ತಾನ, ಕಾದ ಕಬ್ಬಣದ ಸಲಾಕೆಯಿಂದ ಹೊಡಿತಾನ ಬಡಿತಾನ. ಆದ್ರೂ ಕೂಡ ಇಬ್ಬರು ದಂಪತಿಗಳಂದ ತಾಳ್ತಾರ. ಎದ್ರ ಸಲುವಾಗಿ? ನಮಗೆ ಎಟ್ಟ್ಯಾಕ ಕಷ್ಟ ಬರುವಲ್ಯಾಕ, ನಮ್ಮ ಜೀವನದ ಒಳಗೆ ಅಂದ್ರೆ ನಮಗೆ ಎಟ್ಟ್ಯಾಕ ದುಃಖ ಬರುವಲ್ಯಾಕ, ನನಗೆ ಎಟ್ಟ್ಯಾಕ ಕಷ್ಟ ಬರುವಲ್ಯಾಕ, ನನ್ನ ಮಗಳಿಂದ ಇಂಥ ಪಾಪಿಯಿಂದ ಗಂಟು ಹಾಕಬಾರ್ದು. ನಮ್ಮ ಪ್ರಾಣ ಹೋಗುವಲ್ಯಾಕ, ಏನ್ರಿ ನಮ್ಮ ಪ್ರಾಣ ಹೋಗುವಲ್ಯಾಕ, ಆದ್ರಿಂದ ಇಂಥ ಪಾಪಿಗೆ ನನ್ನ ಮಗಳನ್ನು ಕೊಡಬಾರ್ದು ಒತ್ತಿಕೊಂಡನ್ನುವಂಥದ್ದನ್ನು ತೀರ್ಮಾನ ತಗೋತಾರೆ, ಕಣ್ಣೀರಾಗ್ತಾರೆ. ಧರ್ಮಸಭಾ ಆ ಎಲ್ಲಿ ಬಿಟ್ಟಿದ್ದೇವ್ರಿ? ಇಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರಿಗೆ ಅಂದ್ರೆ ಇಟ್ಟರು ಮಟ್ಟಿಗೆ ಅಂದ್ರೆ ಕಷ್ಟ ಕೊಡ್ತಾರಲ್ಲ, ಈ ಎಲ್ಲ ಕೊಡ್ತಕ್ಕಂಥ ಕೌಶಿಕ ಮಹಾರಾಜ ಕೊಡ್ತಕ್ಕಂಥ ಕಷ್ಟಗಳನ್ನೆಲ್ಲ ಸಹಿಸ್ಕೋತಾರೆ ತಂದೆ ತಾಯಿ. ಎದರ ಸಲುವಾಗಿ? ಮಗಳ ಸುಖಕ್ಕಾಗಿ, ತನ್ನ ಮಗಳ ಆನಂದಕ್ಕಾಗಿ, ಮಗಳ ಸುಖಕ್ಕಾಗಿ. ಒಂದು ವೇಳೆ ನಾವು ಈ ಪೆಟ್ಟುಗಳನ್ನು ತಾಳಲಾರ್ದೇನೆ ಅಯ್ಯೋ ನನ್ನ ಮಗಳನ್ನು ನಿನಗೆ ಕೊಡ್ತೀವಿ ಎತ್ತುಕೊಂಡಂದು ಮಾತು ಕೊಟ್ರ, ಒಂದು ವೇಳೆ ಮಗಳನ್ನು ಕೊಟ್ಟಿವಿ ಎತ್ತಿಕೊಂಡಂದ್ರ ಇಂಥ ಪಾಪಿ ಜೊತೆ ಒಳಗೆ ನನ್ನ ಮಗಳ ಬದುಕು ಕಳಿಬೇಕಲ್ಲ. ಬೇಡ, ನಮಗೆ ಎಟ್ಟ್ಯಾಕ ಚಿತ್ರಹಿಂಸೆ ಕೊಡುವಲ್ಲಕ್ಕ, ನಮ್ಮನ್ನು ಪ್ರಾಣ ಬೇಕಾದ್ರೂ ಕೂಡ ತೆಗೆಯಲ್ಲಕ್ಕ, ಆದ್ರೆ ಮಗಳನ್ನ ಕೊಡ್ತೀವಿ ಅಂತ ಮಾತ್ರ ನಾವು ಒಪ್ಕೊಳ್ಳಂಗಿಲ್ಲ ತಂದು ತಾಳ್ತಾರ ತಾಳ್ತಾರ ತಾಳ್ತಾರೆ. ಆದರೆ ಇಲ್ಲಿ ತಂದೆ ತಾಯಿ ತಾಳ್ತಾರೆ ಹೊರತಾಗಿ ಮಗಳಾಗಿರ್ತಕ್ಕಂಥ ಮಾದೇವಿ ತಾಳಂಗಿಲ್ಲ. ಯಾಕ? ತಂದೆ ತಾಯಿ ಕಷ್ಟಗಳನ್ನ ಕೊಡ್ಲಿಕ್ಕತ್ತಾರೆ, ತಂದೆ ತಾಯಿಗೆಂದ ದುಃಖವನ್ನ ಕೊಡ್ಲಿಕ್ಕತ್ತಾರೆ. ನನ್ನ ಸಲುವಾಗಿ ನನ್ನ ತಂದೆ ತಾಯಿಗಳಿಗಂದ ಚಿತ್ರಹಿಂಸೆ ಅಂತಕ್ಕಂಥ ಅನುಭವಿಸೋದು ಬಂತಲ್ಲ, ನಾನು ಏನು ಮಾಡಲಿ ಏನು ಮಾಡಲಿ ಅಂತಕೊಂಡು ತಂದೆ ತಾಯಿಗಳಿಗಾಗಿ ತಾಯಿ ಮಹಾದೇವಿ ಕಣ್ಣೀರು ಹಾಕ್ತಾಳೆ, ದುಃಖ ಮಾಡ್ತಾಳೆ. ಇದನ್ನೆಲ್ಲ ಹೇಳಕ್ಕೆ ಬಂದಿರತಕ್ಕಂಥ ಮಂತ್ರಿಗೆ ಮಹಾದೇವಿ ಅಂತಾಳೆ, ಅಣ್ಣ ಯಾವಾಗಿಂದ ನನ್ನ ತಂದೆ ತಾಯಿಗೆ ಇಷ್ಟು ಕಷ್ಟ ಕೊಡಕತ್ತಾರ ತಂದಾಗ, ನನ್ನ ತಂದೆ ತಾಯಿ ನನ್ನಿಂದ ಇಷ್ಟೊಂದು ಚಿತ್ರಹಿಂಸೆ ಅನುಭವಿಸ್ತಾರತ್ತಂದ್ರೆ ಬೇಡ, ನಾನು ಅವನನ್ನು ಮದುವೆ ಮಾಡ್ಕೋತೀನಿ ಎತ್ತಿಕೊಂಡಂದು ಹೇಳು. ಯಾರನ್ನ? ಕೌಶಿಕ ಮಹಾರಾಜನನ್ನ ಮದುವೆ ಮಾಡ್ಕೋತೀನಿ ಎತ್ತಿಕೊಂಡಂದು ಹೇಳು, ಮೊದಲು ನನ್ನ ತಂದೆ ತಾಯಿಗೆ ಅಂದು ಬಿಡು ಒತ್ತಿಕೊಂಡಂದು ಹೇಳು. ಯಾವಾಗಿಂದ ಮಂತ್ರಿ ನಿನ್ನಿನ ದಿವಸ ನಾಟ ಖುಷಿ ಪಟ್ನಲ್ಲ, ಯಾಕ ಮಾದೇವಿ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ಲು. ಅವತ್ತಿನ ದಿನಮಾನದೊಳಗ ಆ ಮಲೆನಾಡಿನೊಳಗ ಏನ್ರಿ ಮಾದೇವಿ ಅಂತ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣೆ ಇದ್ದಿದ್ದಿಲ್ಲ, ಅಟ್ಟು ರೂಪತಿ ಆಗಿರ್ತಕ್ಕಂಥವಳು ಮಾದೇವಿ ಅಕ್ಕ.
ಯಾವಾಗಿಂದ ಇಂಥ ರೂಪವತಿ ಆಗಿರ್ತಕ್ಕಂಥ ರಾಜನ ಬಳಿ, ಕೌಶಿಕ ಮಹಾರಾಜನ ಬಳಿ ಎಲ್ಲನೂ ಇತ್ತು. ಏನ್ರಿ, ಆನೆ ಇತ್ತು, ಕುದುರೆಗಳಿತ್ತು, ಒಂಟಿತ್ತು, ಬಂಗಾರಿತ್ತು, ಬೆಳ್ಳಿತ್ತು, ಏನ್ರಿ ಎಲ್ಲ ಜಗತ್ತಿನೊಳಗಿಂದ ಯಾವುದು ವಿಶೇಷ ವಿಶೇಷ ಅನ್ನತಕ್ಕಂಥ ಎಲ್ಲ ವಸ್ತುಗಳು ಕೂಡ ಕೌಶಿಕ ಮಹಾರಾಜನ ಮನೆತನದೊಳಗಿಂದ ಇದ್ದು. ಆದ್ರ ಇಂಥ ರೂಪವತಿ ಆಗಿರ್ತಕ್ಕಂಥ ಯಾವ ಹೆಣ್ಣು ಅನ್ನುವಂಥ ರತ್ನ ಮಾತ್ರ ಇದ್ದಿದ್ದಿಲ್ಲ. ಬಹಳ ಬೆಲೆ ಬಾಳತಕ್ಕಂಥ ರತ್ನಗಳು ಅವನ ಬಲ್ಲಿದ್ದು. ಆದ್ರೆ ನಿಜ ಇಂಥ ರೂಪತಿ ಆಗಿರ್ತಕ್ಕಂಥ ಹೆಣ್ಣು ಯಾವ ಅಕ್ಕ ಮಾದೇವಿ ಅಂತ ರೂಪತಿ ಆಗಿರ್ತಕ್ಕಂಥ ಹೆಣ್ಣು ಅನ್ನುವಂಥ ರತ್ನ ಅವನ ಹತ್ರ ಇದ್ದಿದ್ದಿಲ್ಲ. ಆಸೆ ಪಡಕತ್ತಾನೆ, ಹಂಬಲ್ ಪಡಕತ್ತಾನೆ. ಯಾವಾಗ ಅವಳನ್ನು ನೋಡೇನೋ, ಯಾವಾಗ ಅವಳ ಜೊತೆಯೊಳಗೆ ಮಾತಾಡೇನೋ, ಬೇಡ ಅವಳ ಜೊತೆಯೊಳಗೆ ನಾನು ಯಾವಾಗ ಕೂಡೇನೋ ತಿಕ್ಕೊಂಡು ಅನ್ನುವಂಥ ಹಂಬಲ್ ಅಂತಕ್ಕಂಥ ರಾಜ ಇಟ್ಕೊಂಡು ಕುಂತಾಗ, ತಂದೆ ತಾಯಿಗೆ ಅಂದ್ರೆ ಚಿತ್ರಹಿಂಸೆ ಕೊಡುವಾಗ, ಯಾವಾಗ ಮಹಾದೇವಿ ಅಣ್ಣ ನಾ ಅವನ ರಾಜನನ್ನ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳು, ನನ್ನ ತಂದೆ ತಾಯಿನನ್ನು ಬಿಡು ಅಂತೇಳು, ನನ್ನ ಒಂದು ನಾಲ್ಕಂದ ಕಂಡೀಷನ್ ಅದಾವೆ. ಏನು ಕಂಡೀಷನ? ಏನಿಲ್ಲ, ಅವನ ಮದುವೆ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಮೊದಲನೇ ಕಂಡೀಷನ್ ಏನು ಮತ್ತುಕೊಂಡದೆ ಕೇಳಿದ್ರೆ, ಅವ ಜೈನ ಧರ್ಮದೊಳಗಿರ್ತಕ್ಕಂಥವ, ಅವ ಭವ್ಯ ಆಗಿರ್ತಕ್ಕಂಥವ, ಅವ ಏನು ಮಾಡಬೇಕು? ಲಿಂಗ ದೀಕ್ಷೆ ಅಂತಕ್ಕಂಥವ್ರು ಮಾಡ್ಕೋಬೇಕು. ನಂದು ಕೆಲವು ದಿನಗಳ ಪರಂತರವಾಗಿ ನಾನು ವ್ರತ ಇದೆ, ಇಡೀ ನನ್ನ ವ್ರತ ಮುಗಿಯುವರೆಗಿನೂ ಕೂಡ ನನ್ನ ಶರೀರ ಮುಟ್ಟುವಂಗಿಲ್ಲ. ಏ ಮೂರನೇದೇನು, ಗುರುಗಳಾಗಿರ್ತಕ್ಕಂಥ ಗುರುಲಿಂಗ ದೇವರು ನಿತ್ಯ ನಿತ್ಯ ನನ್ನ ಮ ಈ ಅರಮನೆಗೆಂದ ಬಂದು ನನಗೆ ಜ್ಞಾನಾಮೃತವನ್ನು ನೀಡಬೇಕು. ಅಂದರೆ ನಾನು ನಿತ್ಯ ನಿತ್ಯ ಪ್ರವಚನ ಪಾಠಗಳನ್ನು ಮಾಡಬೇಕು, ನನಗೆ ನಿತ್ಯ ನಿತ್ಯ ನನಗೆ ಜ್ಞಾನ ನೀಡಬೇಕು. ಇನ್ನು ನಾಲ್ಕನೇದೇನು, ನಿತ್ಯ ನಿತ್ಯ ಐದು ಜನ ಜಂಗಮರಿಗೆ ಈ ಅರಮನೆ ಒಳಗಿಂದ ಪ್ರಸಾದ ಮಾಡಿಸ್ಬೇಕು. ರಾಜ ಅಂದ, ಮಂತ್ರಿ ಬಂದು ಹೇಳ್ದ ನಿನ್ನೆ, ಏನು ದೊಡ್ಡಗದ ಅಂದ, ಇದೇನು ಎಷ್ಟೋ ಸಾವಿರ ಮಂದಿ ನನ್ನ ಅರಮನೆ ಒಳಗಿಂದ ಉಂಡೋಗ್ತಾರೆ, ನನಗೆ ಯಾವ ಸಿರಿ ಸಂಪತ್ತಿಗೂ ಕೂಡ ಕಮ್ಮಿ ಇಲ್ಲ. ಏನು ಅವಳೇ ನನ್ನ ವಜ್ರ ಕೇಳಲಿಲ್ಲ, ವೈಡೂರ್ಯ ಕೇಳಲಿಲ್ಲ, ಏನೋ ರಾಜ್ಯ ಅಂತಕ್ಕಂಥ ಕೇಳಲಿಲ್ಲ, ಏನು ಇವೆಲ್ಲ? ಏ ಆಯಿತು, ಅವಳು ಏನು ಕೇಳ್ತಾಳ ಕಂಡೀಷನ್ಗೆ ನಾವು ಒಪ್ಕೊಂಡೇನಿ ಎತ್ತುಕೊಂಡಂದು ಹೇಳ್ದ ರಾಜ. ಯಾವಾಗಂದ ರಾಜ ಒಪ್ಕೊಂಡು, ಏಯ್ ಮೊದಲು ಅವಳ ತಂದೆ ತಾಯಿನಂದ ಬಿಟ್ಟು ಕಳಿಸ್ರಿ, ನೀನು ಹೋಗಿ ಅವಳನ್ನು ಅರಮನೆಗಿಂದ ಕರ್ಕೊಂಡು ಬಾ. ಆಯ್ತು ಹತ್ತುಕೊಂಡ ಮಂತ್ರಿಯಿಂದ ಆ ಕಡೆ ಹೋಗ್ಯಾನೆ, ಈ ಕಡೆಯಿಂದ ಅವ್ರ ತಂದೆ ತಾಯಿನಿಂದ ಅರಮನೆದಿಂದ ಬಿಟ್ಟಂದ ಕಳಿಸ್ಲಿಕ್ಕತ್ಯಾರ. ಈ ಕಡೆ ಮಹಾದೇವಮ್ಮ ಏನ್ರಿ ತಾನು ಅರಮನೆಗೆಂದ ಬರಬೇಕಾದ್ರೆ ರೊಕ್ಕ ತರಲಿಲ್ಲ, ಬಂಗಾರ ತರಲಿಲ್ಲ, ಅವಳಲ್ಲಿ ಏನೂ ಇದ್ದಿದ್ದಿಲ್ಲ. ಅವಳು ಇದ್ರ ಬಗ್ಗೆ ಆಸೆ ಪಟ್ಟವಳು ಕೂಡ ಅಲ್ಲ. ಒಂದು ದಿವಸನೂ ಒಳ್ಳೆ ಬಟ್ಟೆ ಉಡ್ಲಿಲ್ಲ, ಒಂದು ದಿವಸನೂ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡಲಿಲ್ಲ, ಇನ್ನಿತರ ಗೆಳತಿಯರ ಜೊತೆಯೊಳಗಿಂದ ಎಲ್ಲಿನೂ ಕೂಡ ಕಂಡ ಕಂಡಂಗೆಂದ ತಿರುಗಲಿಲ್ಲ. ಅವಳಿಗೆ ಭಗವಂತನ ಧ್ಯಾನ ಧ್ಯಾನ ಇದನ್ನು ಬಿಟ್ಟರೆ ಅಂದ್ರೆ ಬೇರೆ ಯಾವುದು ಕೂಡ ಬೇಕಾಗಿದ್ದಿಲ್ಲ. ಏನ್ರಿ ತಾನು ನಿತ್ಯ ನಿತ್ಯ ತಾನು ಲಿಂಗ ಪೂಜೆ ಮಾಡ್ಕೊಳ್ಳೋ ಉಟ್ಕೊಳತಕ್ಕಂಥ ಬಟ್ಟೆ ತೊಗೊಂಡ್ಲು, ತಾನು ಗುರುಗಳು ಕೊಟ್ಟಿರ್ತಕ್ಕಂಥ ಧರ್ಮ ಗ್ರಂಥಗಳನ್ನು ಓದಕ್ಕಂಥ ಧರ್ಮ ಗ್ರಂಥ ತಗೊಂಡ್ಲು, ತಾನು ಪೂಜೆ ಸಾಮಗ್ರಿಗಳನ್ನು ತಲೆ ಮೇಗೆಂದ ಇಟ್ಟುಕೊಂಡು ತಯಾರಾಗಿ ಅಂದ ಮಂತ್ರಿಗೆ ಮಂತ್ರಿ ಜೊತೆಯೊಳಗಿಂದ ಅರಮನೆಗೆಂದ ಬರ್ಲಿಕ್ಕತ್ಯಾಳ.
ಇನ್ನೇನು ಮಹಾದೇವಿ ಅಕ್ಕ ಹಿಂಗೆ ಅರಮನೆ ಒಳಗೆ ನಿನಗೆ ಹಿಂಗೆ ಕಾಲಿಡ್ಬೇಕಂತ ಅನ್ನೋದ್ರೊಳಗೆ ಅವ್ರ ತಂದೆ ತಾಯಿ ಅಂತಕ್ಕಂಥವ್ರು ಅರಮನೆಯಿಂದ ಹೊರಗೆ ಬರ್ತಾರ. ನೋಡ್ತಾಳೆ ಮಹಾದೇವಿ, ಕಣ್ತುಂಬ ನೀರು ತರ್ತಾಳೆ. ಅವ್ವ, ನನ್ನಿಂದ ನೀವಿಟ್ಟು ಕಷ್ಟಪಟ್ರಲ್ಲ, ನನ್ನಿಂದ ನೀವಿಟ್ಟಂದು ದುಃಖ ಪಟ್ರಲ್ಲ ನೋಡಿ ಒಂದು ಸವನ ಕೊರಳಿಗೆ ಹಾಕೊಂಡಂದ ಮಹಾದೇವಿ ಅಕ್ಕ ಕಣ್ಣೀರು ಹಾಕ್ತಾಳೆ. ಯಾಕ? ಅವ್ರ ಮೈ ಮೇಲೆ ಮೂಡಿರ್ತಕ್ಕಂಥ ರಾಜ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿರ್ತಕ್ಕಂಥ ಹೊಡೆದಿರ್ತಕ್ಕಂಥ ದರೆಗಳನ್ನು ನೋಡಿ ಸ್ವಲ್ಪ ದಿವಸದೊಳಗೆ ಅನ್ನ ನೀರಂತಕ್ಕಂಥ ಇರ್ಲಾರ್ದೇನೆ ಸೊರಗಿ ಸಣ್ಣ ಆಗಿರ್ತಕ್ಕಂಥದನ್ನು ನೋಡಿ, ತಂದೆ ತಾಯಿಯ ಮುಖ ಅಂತಕ್ಕಂಥ ಬಾಡಿರ್ತಕ್ಕಂಥ ನೋಡಿ, ಮಗಳ ಮುಖ ನೋಡಿ ತಂದೆ ತಾಯಿ ಅಂದ ಕಣ್ಣೀರು ಹಾಕ್ತಾರೆ. ತಂದೆ ತಾಯಿ ಮುಖ ನೋಡಿ ಅಂದ ಮಹಾದೇವಮ್ಮ ಕಣ್ಣೀರು ಹಾಕ್ತಾಳೆ. ಅವ್ವ ಬೇಡ, ನೀನು ಮದುವೆ ಮಾಡ್ಕೊಳಕ್ಕೆ ಒಪ್ಕೋಬೇಡ. ಇಲ್ಲವ್ವ, ನನ್ನಿಂದ ನಿಮಗೆ ತ್ರಾಸು ಬಂದಾಗ ನಾನು ಒಪ್ಕೊಳ್ಳಾರ್ದಿನ ಹೆಂಗಿರಲಿ ನನ್ನವ್ವ, ನೀವು ಹೋರಿ, ನೀವು ಮನೆಗೆ ಅಂದ ಹೋಗ್ರಿ ಎತ್ತಿಕೊಂಡಂದ ಕಳಿಸಿಕೊಟ್ಟು. ಈ ಕಡೆದ ಅರಮನೆ ಒಳಗೆ ಮಹಾದೇವಮ್ಮ ಬರ್ತಾಳ. ಯಾವಾಗಂದ್ರೆ ತನ್ನ ದಿನನಿತ್ಯದ ಪದ್ಧತಿಗೆ ಅನುಗುಣವಾಗಿ ಏನ್ರಿ ರಾಜ ಒಂದು ಒಳ್ಳೆ ಅರಮನೆ ರಾಜನ ಮನೆತನ ತಗೊಂಡ್ರೆ ಕೇಳೋದೇನದ್ರಿ ಅಂತ ಭವ್ಯವಾಗಿರ್ತಕ್ಕಂಥ ಬಂಗ್ಲೆದೊಳಗ ಮಹಾದೇವಮ್ಮನಿಂದ ಇರಿಸದ. ಅವಳಿಗೆ ಏನು ಬೇಕು ಸೌಕರ್ಯಗಳನ್ನ ಅವಳಿಗೆ ಅದು ಒದಗಿಸಿಕೊಟ್ಟ. ಯಾವಾಗ ಈ ಎಲ್ಲ ಸೌಕರ್ಯಗಳನ್ನು ಒದಗಿಸಿ ಅಂದ ಕೊಟ್ಟ ಬಳಿಕ ಮಹಾದೇವಮ್ಮ ತನ್ನ ದಿನನಿತ್ಯದ ತ್ರಿಕಾಲ ಲಿಂಗಾರ್ಚನೆಯನ್ನು ಮಾಡುತ್ತಾ ಒಂದು ಕಡೆಗಿಂದ ಗುರುಲಿಂಗ ದೇವರು ಅರಮನೆಗೆ ಬಂದು ಮಹಾದೇವಮ್ಮಗ ಏನ್ರಿ ಪಾಠ ಪ್ರವಚನಗಳನ್ನು ಮಾಡ್ತಾ ವಚನ ಸಾಹಿತ್ಯಗಳನ್ನು ಹೇಳುತ್ತಾ, ಒಂದು ಕಡೆಗಿಂದ ಜಂಗಮರಿಂದ ನಿತ್ಯ ನಿತ್ಯ ಐದು ಜನ ಜಂಗಮರು ಮನೆಗೆ ಬಂದಂದ ಪ್ರಸಾದ ಮಾಡಕತ್ರು. ಆದ್ರೆ ಒಂದೇ ಒಂದು ಉಳಿತು, ಅದು ಯಾವುದು ಹೊತ್ತುಕೊಂಡದ ಕೇಳಿದ್ರೆ ಅವ ಕೌಶಿಕ ಮಹಾರಾಜ ಲಿಂಗ ದೀಕ್ಷೆ ಮಾಡ್ಕೊಳ್ಳಿಲ್ಲ. ಎಲ್ಲಿಯ ಪರಂತರವಾಗಿ ನೀನು ಲಿಂಗ ದೀಕ್ಷೆ ಮಾಡ್ಕೊಳಂಗಿಲ್ಲೋ ಅಲ್ಲೇ ಪರಂತರವಾಗಿ ನಾನು ಮದುವೆ ಮಾಡ್ಕೊಳಂಗಿಲ್ಲ ಅಂತಕೊಂಡನಂತ ಯಾವಾಗಿಂದ ಮಹಾದೇವಿ ಅಕ್ಕನ ಕಂಡೀಷನ್ ಏನಿತ್ತಲ್ಲ ಅವ ರಾಜ ಮದುವೆನೇ ಮಾಡ್ಕೊಳ್ಳಿಲ್ಲ. ಆಮೇಲೆ ಇವಳು ವ್ರತ ಹಿಡ್ದಿಲ್ಲಲ್ಲ, ಈ ವ್ರತ ಮುಗಿಲೇ ಇಲ್ಲ. ಏನ್ರಿ ವ್ರತ ಮುಗಿಸ್ಲಿಲ್ಲ ಮಹಾದೇವಿ ಅಕ್ಕ. ಯಾಕ? ಅವಳಿಗೆ ಮದುವೆ ಮಾಡ್ಕೋಬೇಕನ್ನೋಂಥ ಆಸೆ ಇಲ್ಲ. ನಮ್ಮಂಗೆಂದ ಮದುವೆ ಮಾಡ್ಕೋಬೇಕು, ಮಕ್ಕಳನ್ನಿಂದ ಹಡಿಬೇಕು, ಸಂಸಾರ ಮಾಡಬೇಕು, ಏನೋ ಗಂಡ ಹೆಂಡತಿ ಅಂದ ಮಜಾ ಮಾಡ್ಬೇಕನ್ನುವಂಥ ರೀತಿ ಆ ಮಹಾದೇವಮ್ಮನ ಮನಸ್ಸಿದ್ದಿದ್ದಿಲ್ಲ. ಸುಮ್ಮನೆ ಕಾಲ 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 ದೂಡಬೇಕಲ್ಲ. ವ್ರತ ಅಂತಕ್ಕಂಥ ಪ್ರಾರಂಭ ಮಾಡ್ಯಾಳೆ. ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಆರು ತಿಂಗಳಾಯ್ತು, ವರ್ಷೇ ಕಳಿಲಿಕ್ಕೆ ಬಂತು, ಮಹಾದೇವಮ್ಮನ ವ್ರತ ಮುಗಿಲಿಲ್ಲ. ಅವ ಕೌಶಿಕ ಮಹಾರಾಜ ಲಿಂಗ ದೀಕ್ಷೆ ಮಾಡ್ಕೊಳ್ಳಿಲ್ಲ. ಪ್ರತಿನಿತ್ಯ ಬರಬೇಕು, ಮಹಾದೇವಮ್ಮನ ನೋಡಬೇಕು ನೋಡಬೇಕು, ಹೋಗಬೇಕು. ಯಾಕೈಕೆಂದ್ರೆ ವ್ರತನೇ ಮುಗುದಿಲ್ಲ. ಏನ್ರಿ ವರ್ಷಗಟ್ಟಲೆ ಕುಡಿದ ತಾಳದವ ಕೌಶಿಕ ಮಹಾರಾಜ. ನಾನು ನಿಮಗೆ ಅಂತ ಹೇಳಿನಲ್ಲ ಏನ್ರಿ, ಕಾಮಾತುರಾಣಂ ನ ಭಯಂ ನ ಲಜ್ಜೆ ತಗೊಂಡಂದಾಗ ಕಾಮದ ಆತುರನ ಆಗಿರ್ತಕ್ಕಂಥವನಿಗೆ ನಾನು ಏನದೀನಿ, ನಾನು ಯಾರದೀನಿ, ನನ್ನ ಸ್ಥಾನ ಏನು, ನನ್ನ ಮಾನ ಏನು ಅಂತಕ್ಕಂಥ ಖಬರ ಮೈಯಾಗಿಂದ ಇರಂಗಿಲ್ಲ, ಅವನ ಮನಸ್ಸ ದೇಹದೊಳಗಿರಂಗಿಲ್ಲ.
ಮನಸ್ಸ ಅವ ಕೆಟ್ಟದಕ್ಕಿಂತ ಕೊಟ್ಟು ಬಿಟ್ಟಿದ್ದ. ಹೇಳ್ತಿಲ್ಲ ಒಬ್ಬ ಜಾನಪದ ಕವಿ, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲಿವ್ವ, ಕ್ವಾಟಿಯ ಮ್ಯಾಲಿರುವ ಕೊರವಾಗ, ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ, ಕಸಬರಿಗೆ ಚಿಂತೆ ನನಗಿಲ್ಲ, ಕಸಬರಿಗೆ ಚಿಂತೆ ನನಗಿಲ್ಲ. ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ. ಕಲ್ಪನೆ ಇರಲಿ ಮಗ, ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ, ಹದಿನೆಂಟು ವರ್ಷಿನ ತರುಣಿಯಾಗ್ಯಾಳ, ನೋಡ್ಲಿಕ್ಕೆ ಅಂದ್ರೆ ರೂಪವತಿ, ಅಟ್ಟೆ ಗುಣವತಿ. ಹಿಂಗೆಲ್ಲ ಇದ್ದಾಗ ಮನ್ಯಾಗ ತಂದೆ ತಾಯಿ ವಿಚಾರ ಮಾಡ್ತಿರಲ್ರಿ, ಮಗಳು ದೊಡ್ಡ ಕೆರೆ ಆಗ್ಯಾಳ, ಮತ್ತು ಎಲ್ಲರ ಮಗಳಿಗೆ ಮದುವೆ ಮಾಡಿ ಕೊಡ್ಬೇಕಲ್ಲ, ಯಾಕಂದ್ರೆ ಬೆಳೆದ ನಿಂತ ಮಗಳನ್ನ ನಮ್ಮ ಮನ್ಯಾಗ ಇಟ್ಕೊಂಡ್ರ ಉಡ್ಯಾಗಂದ ಬೆಂಕಿ ಕಟ್ಕೊಂಡಂಗ. ಯಾಕ್ರಿ ಹಳ್ಳಿ ವಾತಾವರಣದಾಗ ಮಾತಾಡ್ತೀವಿಲ್ಲ, ಬೆಳೆದ ನಿಂತು ಮಗಳನ್ನ ಮನ್ಯಾಗ ಇಟ್ಕೊಂಡು ಕೂತ್ರ ಅದು ಬೆಂಕಿ ಪದರಾಗಂದ ಕಟ್ಕೊಂಡಂಗ ತಿಳ್ಕೊಂಡಂದ ಹೇಳ್ತಿರ್ತಾರ. ಹಂಗ ನಾವೆಲ್ಲ ವಿಚಾರ ಮಾಡ್ತೀವಲ್ಲ, ಹಂಗ ಇಲ್ಲೊಂದಿಬ್ಬರು ಗಂಡ ಹೆಂಡತಿ ವಿಚಾರ ಮಾಡ್ತಾರ. ಮಗಳು ಬೆಳೆದು ದೊಡ್ಡಕ್ಕಾಗಿ ನಿಂತಾಳ.